ಬ್ಯಾಡ್ರಿ ಕಾಕಿ, ನನಗೇನು ಬ್ಯಾಡ್ರಿ, ನೀರು ಬ್ಯಾಡ್ರಿ, ಏನು ಬ್ಯಾಡ್ರಿ ಕಾಕಿ. ನಾನು ನಿಮ್ಮ ಮಂತಕ್ಕೆ ಮಾತಾಡ್ಬೇಕಂತ ಬಂದೇನ್ರಿ. ಏ ನಮ್ಮವ್ವ, ಬಾ ಇಲ್ಲಿ ಬಾ, ಕುಂದ್ರ ಬಾ. ಏನಾತ್ ಹೇಳ, ಯಾಕೆ ಅಳ್ತಿದ್ದಿ? ಗಪ್ಪಾಗು ಗಪ್ಪಾಗ ನೀ ಮೊದ್ಲು ಏನಾಯ್ತಂತ ಹೇಳಿ ಕೂಡ್ ಬಾ. ಆಯಿ ಆಯಿ, ಅಪ್ಪ ನನಗ ಮದುವೆ ಮಾಡ್ತಾರಂತ, ಅದು ಎರಡೇ ಸಂಬಂಧ ಹುಡುಕ್ಯಾನೆ ಆಯಿ. ಬ್ಯಾಡ ಅಂದ್ರೆ ಕೇಳಲ್ಲ ಏನ ಅವ್ವ. ಬ್ಯಾಡ ಅಂದಿದ್ದಕ್ಕೆ ಅವ್ವಗ ಹೊಡಿ ಹೊಡಿ ಹೊಡಿತಾನ. ಅವ್ವ ಬಿದ್ದಳ ಮನ್ಯಾಗ. ಬ್ಯಾಡ ಅಂದ್ರೆ ಕೇಳಲ್ಲಾಗ್ಯಾರ. ಎಲ್ಲರೂ ಸೇರ್ಕೇಸಿಂದ್ರ ಎರಡನೇ ಸಂಬಂಧ ಕೊಡ್ತಾರತ್ತೆ ಆಯಿ. ಬ್ಯಾಡ ಅಂದ್ರೆ ಕೇಳಲಾಗ್ಯಾರ ಆಯಿ. ಏನು ಎರಡನೇ ಸಂಬಂಧ ಕೊಡ್ತಾರತ್ತ? ಯಾವಕ್ಕೆ ತಂದಕ್ಕೆ ಎರಡನೇ ಸಂಬಂಧ ನಿನಗ? ಅಲ್ಲ, ಒಟ್ಟರು ಶಟಿಲಿ ಇವಕ್ಕೇನು ಬರಬಾರ್ದು ಬಂದಾದತ್ತ ಎರಡನೇ ಸಂಬಂಧ ಕೊಡ್ತಾರತ್ತ ನಿನಗ? ಅಂತದೇನು ಬರ್ಗೆಟ್ಟು ನಿಂತಾರತ್ತ ಇವ್ರು? ಏನು ಹೇಳೋರು ಕೇಳೋರು ಯಾರು ಇಲ್ಲ ತನು? ನಿಮ್ಮಪ್ಪ ಗೊತ್ತಿಲ್ಲ ಇದು? ಗೊತ್ತದ, ಈ ಅಪ್ಪಗೂ ಗೊತ್ತೈತಿ. ಅದ ಕೇಳಿದ್ರೆ ಅಪ್ಪನೇ ಹೌಗ ಹೊಡ್ದನ, ಈ ದನಕ್ಕೆ ಹೊಡ್ದಂಗೆ ಹೊಡ್ದನ. ನಾ ಕೇಳಕ್ ಹೋದ್ರ ನೀ ಯಾಕೆ ಬರ್ತಿದಿ, ನೀ ಯಾರಿಗೆ ಕೊಡ್ತೀನಿ ಅವ್ರಿಗೆ ಮದುವೆ ಆಗಿ ಹೋಗ್ತೀರ ಅಟ್ಟ, ನೀ ಬಾ ಮಾತಾಡ್ಬೇಡ ಹೇಳಿ ಹೊಡಿಲಕ್ ಬಂದಾಯಿ. ಅದಕ್ಕೆ ಅವ್ರು ನನಗೆ ಕರ್ಕೊಂಡ್ ಬಂದಾಳ. ಯಾರು ಕೇಳಲಾಗ್ಯಾರ? ಅತ್ತಿದವ್ರಿಗೆ ಹೇಳಿದ್ರೆ ಅವರು ಹಂಗ ಮಾತಾಡತ್ತಾರ, ಆಯಿ ಹೇಳಿದ್ರ ಆಯಿನೂ ಹಂಗ ಹೇಳತ್ತಾಳ. ಅದಕ್ಕೆ ನಿಮ್ಮ ಮುಂದೆ ಹೇಳಕ್ ಬಂದಿನ ನೀವ ಹೆಂಗಾರ ಮಾಡಿ ಅಪ್ಪ ಹೇಳ್ರೈ, ಬ್ಯಾಡ ಹೇಳೈ, ನನಗಿದು ಮದುವೆ ಬ್ಯಾಡ.
ಏ ಕವಿತಾ, ಗಪ್ಪಾಗ ನೀ ಮೊದಲು. ಅಲ್ಲ, ಅವ್ರು ಹೇಳೋಣ ಏನು ಮದುವೆ ಆಕತ್ತೇನು? ಅಲ್ಲ, ನೀವು ಒಪ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ಮದುವೆ ಮಾಡ್ತಾರಂತ ಅವರು? ನಾವೀವಿಲ್ಲ. ನೀ ಗಪ್ಪಾಗು ಮೊದಲು, ನೀ ಅಳೋದು ಗಪ್ಪ ನಿಂದ್ರಸು, ಗಪ್ಪಾಗು, ಗಪ್ಪಾಗಿ ಜರ ದಮ್ ತಗೋ. ಅತ್ತಿ, ಇದು ಯಾಕೋ ಭಾಳ ಮಾಡಕತ್ತಾರ್ರಿ ಇವರು. ಇವ್ರಿಗೆ ಹಿಂಗೆ ಹೇಳಿದ್ರೆ ಮಾತು ಕೇಳಂಗಿಲ್ರಿ ಅತ್ತಿ. ನೀನ ಏನಾರ ಮಾಡ್ಬೇಕತ್ತಿ ಈಗ.
ಗ ಕವಿತಾ, ನೀ ಏನು ಕಾಳಜಿ ಮಾಡಬೇಡ, ನಾ ಅದೀವಿ ನಿನ್ ಜೊತೆ, ಆಯ್ತಿಲ್ಲ? ನಾ ಏನು ಮಾಡ್ಬೇಕ ಮಾಡ್ತೀನಂತ. ನೀ ಜರ ಗಪ್ಪಾಗು, ಗಪ್ಪಕ್ಕೆ ಸಿಂದ್ರ ಸುಧಾರಿಸ್ಕೊ. ಲಕ್ಷ್ಮಿ, ಈಗ ಈಗ ಈ ನಮ್ಮ ಕೈಯಾಗ ಐತಿ ಏನಾರ ಮಾಡೋದು. ಅವ್ರು ಹೋಗಂತ್ರಿ ಇವ್ರು ಏನು ಕೇಳಂಗಿಲ್ಲ. ಇವ್ರಿಗೂ ಏನು ಕೇಳಂಗಿಲ್ಲ. ಅವ್ರ ಹೆಂಗಸರಾರಲ್ಲ, ಅವ್ರು ಇಬ್ರು ಬಂದಾರಲ್ಲ, ಮತ್ತೆ ಮನೆ ಹಾಳು ಮಾಡ್ಬೇಕಂತ ಹೇಳ ಇವ್ರದ್ದು ಮಾಡ್ತಾರ ಅವ್ರು ಹಂಗೆ. ಮೊದಲು ಏನಾರ ಮಾಡಮಂತ ತಡಿ ನಾವು. ಆಯಿ ಆಯಿ, ನೀನ ಏನಾರ ಮಾಡೈ, ಪಾಪ ಅಕ್ಕ ಅಳದಾಡಕತ್ತಾಳ, ಅವಾಗ ಹಿಡ್ದಾಯ್ತು. ಯಾಕಂತ ಕೇಳಿದ್ರೆ ಹೇಳಲಾಗ್ಯಾಳ. ಅದಕ್ಕೆ ಕೇಳೈ ನೀನ. ಏ ಅವ್ವ ಅನಿತಾ, ನೀ ಗಪ್ಪಿರ, ನೀ ಏನು ಮಾತಾಡಕ್ ಹೋಗ್ಬೇಡ, ಸುಮ್ಮಿರು. ಇದು ದೊಡ್ಡ ವಿಷಯ ಐತಿ, ನಾವು ಮಾತಾಡ್ತೀವತ್ತ. ಅಲ್ಲ, ಅವ್ವ ಅಳಕತ್ತಾಳ ನೀನ? ಹ್ಞೂ ಆಯಿ, ಅದಕ್ಕೆ ಬಂದೆನ ಇಲ್ಲಿ. ಅಕ್ಕನು ಅಳಕತ್ತಾಳ, ಅವನು ಅಳಕತ್ತಾಳ, ಯಾಕಂತ ಕೇಳಿದ್ರೆ ಹೇಳಲಾಗ್ಯಾರ. ನೋಡು, ಅದು ಸಣ್ಣದು, ನೀನು ಗೊತ್ತಾಗಲ್ಲ, ನೀ ಸಣ್ಣಕ್ಕಿದ್ದೀದಿ. ನಾ ಎಲ್ಲ ಇದನ್ನೆಲ್ಲ ನಿಮ್ಮ ಆಯಿ ನಾ ಮಾತಾಡ್ತೀನಂತೆಲ್ಲ. ನೀ ಏನು ಕಾಳಜಿ ಮಾಡ್ಬೇಡ, ಹೋಗು, ನೀ ಆಟಾಡ್ಕೊ ಹೋಗು, ನಾ ಎಲ್ಲ ಮಾತಾಡ್ತೀನಿ ಹೋಗು. ಹ್ಞೂ ಆತಾಯಿ. ಆಯಿ, ಇವಾಗ ನೀವ ದಿಕ್ಕಾಯಿ ನನಗೆ. ಏ ಹುಚ್ಚಿ, ನಾ ಇದೀನಿಲ್ಲ, ನೀ ಯಾಕೆ ಕಾಳಜಿ ಮಾಡಕತ್ತಿ ಅಂತದ್ದು? ಅಲ್ಲ, ಅವ್ರು ಹೇಳೋಣ ಮದುವೆ ಮಾಡ್ಬಿಡ್ತಾರ ಹಂಗ. ನಾ ಏನೇ, ನೀ ಗಪ್ಪಿರು, ಏನಾರ ಮಾಡಮಂತ. ಎಲ್ಲ ಈ ಮೊದಲು ಹೇಳ ನನಗೆ, ಈ ಸಂಬಂಧ ಯಾರು ಹುಡ್ಕೊಂಬಂದಾರ ಹೇಳು. ಆಕಿನೇ ಆಳಲ್ಲ ಆಯಿ, ಆಯಿದು ಗೆಳತಿ ನಿಂಗವಾಯಿ, ಆಕಿನೇ ಹುಡ್ಕೊಂಬಂದಾಳತ್ತಿದ್ದು. ಆಕಿ ಹುಡ್ಕೊಂಬಂದಳು ಹಗ್ಗದ್ರಂಡಿ. ಆಕಿ ಮನಿ ಹಾಳು ಮಾಡೋದು ಬಿಟ್ರ ಮತ್ತೇನು ಗೊತ್ತಿಲ್ಲ. ಅಲ್ಲ, ಮೊನ್ನೆ ಜಾಡ್ಸಿನ ಆಕಿಗೆ ಬಾರಿಗೆ ತೊಗೊಂಡು ಇನ್ನೊಂದ್ ಸರ್ತಿ ಅವ್ರ ಮನೆಗೆ ಹೋದಂದ್ರೆ ನೋಡು, ಅವ್ರದ್ದು ಇಲ್ಲಾರ್ದ ಚುಗ್ಲಿ ಹೇಳ್ದೆ ಅಂದ್ರೆ ನೋಡತ್ ಹೇಳಿ ಮತ್ತೆ ಬಂದಳು ಕಡ್ಡಾಯ ಆಡ್ಸಕ ನಿಮ್ಮ ಮನೆಗೆ. ಮಾಡ್ತೀನಿ ಆಕಿಗೆ, ಆಕಿಗೆ ಆಮೇಲೆ ಮಾಡ್ತೀನಿ. ಮೊದಲು ಇದಕ್ಕೆ ಏನಾರ ಮಾಡಬೇಕು. ಲಕ್ಷ್ಮಿ, ನೀನ ಒಂದ್ ಏನಾರ ಹೇಳ, ಮತ್ತೆ ಹೆಂಗ್ ಹೆಂಗ್ ಮಾಡಮ್ ಹೇಳು ಒಂದಿಟ್ಟು ಏನಾರ.
ಅತ್ತಿ, ನಾ ಹೇಳ್ದಂಗೆ ಕೇಳ್ರಿ ಈಗ ರೀ. ಒಟ್ಟಿನ್ಯಾಗ ಆ ದೊಡ್ಡ ಅತ್ತಿಗೆ ಮತ್ತತ್ರ ಆಕಿ ರಾಜಿ ಕಾಕಿಗೆ ಗಿರ್ಜಿ ಕಾಕಿಗೆ ಏನದಂದ್ರೆ ಇವ್ರ ಜೀವನ ಹಾಳು ಮಾಡ್ಬೇಕಂತೈತಿ, ಹೌದಿಲ್ಲ? ನಾವು ಅವ್ರ ದಾರ್ಯಾಗೆ ಹೋಗಿ ಈ ಮದ್ವೆ ಮುರ್ಯಾಮಂತ.
ಹಂಗಂತಿ? ಹೆಂಗ್ ಮಾಡುದ?
ಈಗ ರೀ ಅತ್ತಿ, ನಾವು ಸುಮ್ಮ ನಿಂತು ಕೇಸಿಂದ್ರ ಅವ್ರ ಮನೆ ಮುಂದೆ ಹೋಗಿ ನಿಂತು ಮಾತಾಡ್ದಂಗೆ ಮಾಡಮಂತ. ಏನಂದ್ರೆ ನಮ್ಮ ಕಡೆ ಒಬ್ಬ ಹುಡುಗ ಇದ್ದಾನ, ಭಾಳ ಅಂದ್ರೆ ಭಾಳ ಕೆಟ್ಟ ಚಟದವನ. ಅವನಿಗೆ ಮದುವೆ ಮಾಡಿಸಬೇಕಾಗ್ಯದ, ಮಾಡಿಸಿದಂದ್ರೆ ನಮಗೆ 2 ತೊಲಿ ಬಂಗಾರ ಕೊಡ್ತಾರ ಅಂಥೇಳಿ ಮಾತಾಡಮಂತ. ಆಮೇಲೆ ನೀವ ನೋಡ್ರಿ ಹೆಂಗೆ ಮಾತು ಬರ್ತಾವ ಅಂತ ಹೇಳಿ ಅವ್ರ ಕಡೆಯಿಂದ ಅವ್ರಿಗೆ ಸಂಬಂಧ ಮುರಿದು ಆ ಸಂಬಂಧ ಮಾಡಮಂತ ನಿಂದಿರ್ತಾರ. ಬೇಕಂದ್ರೆ ನಮ್ಮ ಕಾಕನ ಮಗ ಅನ ಅಲ್ಲ, ನಮ್ಮ ಕಾಕನ ಮಗ ಚಲೋನೇ ಅನ, ಮತ್ತು ಹೆಣ್ಣು ಹುಡುಕ್ಲಾಕತ್ತಾರ ಅವನಿಗೂ. ನಾ ಹೇಳಿದ್ದೆ ಮೊದ್ಲ ಕವಿತಾನ್ ಬಗ್ಗೆ ಹೇಳಿದ್ದೆ, ಅವ್ರು ಹ್ಞೂ ಅಂದಾರ. ನಾನು ಇನ್ನೊಂದು ದಿನ ಹೋಲಿ ಅಂತೇಳಿ ಸುಮ್ಮಾಗಿದ್ದೆ. ಮತ್ತು ಇವತ್ತು ನಾ ಫೋನ್ ಹಚ್ಚಿ ಹೇಳ್ತೀನಿ ಅವ್ರಿಗೆ, ಹಿಂಗೈತಿ ಹಿಂಗೆ ಹಿಂಗೈತಿ ಮತ್ತು ಮಾಡ್ಕೋತೀರಿ ಹಂಗತ್ ಕೇಳ್ತೀನಿ. ಅವ್ರು ಹ್ಞೂ ಅಂದ್ರೆ ನಾವು ಈ ನಾಟಕ ಮಾಡಮಂತ ಅವ್ರ ಮುಂದೆ ಏನಂತೆ?
ಹಾಂ ಆತೋಲ, ಹಂಗೆ ಮಾಡು. ಹೋಗು, ಲಗುನ್ ಲಗುನ್ ಫೋನ್ ಹಚ್ಕೇಸಿಂದ್ರ ಕೇಳು. ಅವ್ರು ಹ್ಞೂ ಅಂದ್ರಂದ್ರೆ ಮೊದಲು ಅವ್ರು ಬರೋದು ಮತ್ತು ಹೆಣ್ಣು ನೋಡಕ್ಕೆ ಬರೋದ್ರಾಗ ನಿಂದ್ರಿಸ್ಬೇಕು ನಾವು. ಒಮ್ಮೆ ಹೆಣ್ಣು ನೋಡಕ್ಕೆ ಬಂದ್ರಂದ್ರೆ ಮತ್ತೆ ಆಮೇಲೆ ಬಿಡಂಗಿಲ್ಲ ಅವರು, ಹೆಂಗಾರ ಮಾಡಿ ಮಾಡೇ ತಿರ್ತಾರ ಅದಕ್ಕೆ.
ಆತು ತೋತಿನ ಈಗ ಹೋಗಿ ಫೋನ್ ಹಚ್ಕೇಸಿಂದ್ರ ಕೇಳಿ ಬರ್ತೀನಿ.
ಈಗ ಕವಿತಾ, ನೀ ಏನು ಕಾಳಜಿ ಮಾಡಬೇಡ, ನಿಮ್ಮ ಕಾಕಿ ಹೇಳ್ದಂಗೆ ಮಾಡಂಬ್ರತ. ನೀ ಯಾರಿಗೂ ಹೇಳ್ಬೇಡ ಇದು ವಿಷಯ ಏನು, ನೀ ಸುಮ್ಮ ಇದ್ದು ಬಿಡು. ಅವ್ರು ಏನು ಹೇಳ್ತಾರಲ್ಲ ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ಕೋತಿದ್ದು ಬಿಡು. ನಿಮ್ಮ ಕಾಕಿ ಎಲ್ಲ ಮಾಡ್ತಾಳೆ, ನಿಮ್ಮ ಕಾಕಿ ರಗಡ್ ಶಾಣ್ಯಾಳ, ಎಲ್ಲ ಮಾಡ್ತಾಳಕಿ ಏನು. ಹ್ಞೂ ಆತ್ರಿ ಅತ್ತಿ, ಹಂಗೆ ಆತ್ರಿ, ಹಂಗೆ ಮಾಡ್ತೀನಿ.
ಅತ್ತಿ, ನಾ ಫೋನ್ ಹಚ್ಚಿ ಕೇಳೀನಿ ರೀ, ನಾ ಮೊದಲೇ ಹೇಳಿದ್ನಲ್ರಿ ಅವರಿಗೆ, ಅದಕ್ಕೆ ಅವರು ಹ್ಞೂ ಅಂದಾರ್ರಿ. ಅವಾಗ ಹ್ಞೂ ಅಂದಿದ್ರಿ. ಇವಾಗ ನೀವು ಯಾವಾಗ ಅಂತೀರ ಅವಾಗ ಬರ್ತೀವಿ ಅಂತ ಅಂದಾರ್ರಿ. ನಾ ಹಿಂಗೆ ಹಿಂಗೆ ಅದ ಮತ್ತು ಹುಡುಗಿ ಮನ್ಯಾಗ ಹಿಂಗೆ ಹಿಂಗೆ ನಡ್ದತ್ತ ಹೇಳೀನಿ. ನಾ ಹೆಂಗೆ ನಾಟಕ ಮಾಡತ್ತೆ ಹೇಳೀನಿ ಅವ್ರಿಗೆ, ಅದೆಲ್ಲದಕ್ಕೂ ಹ್ಞೂ ಅಂದಾರ ಅವರು. ಮತ್ತು ಮಾಡಮ್ರಿ ಈಗ. ಹಾಂ ರೀ. ಈಗ ಬಾ ಕವಿತಾ, ನಿನಗೆ ಇಷ್ಟ ಆಯ್ತಿಲ್ಲ? ಹಾಂ, ಹುಡುಗ ಮಾತ್ರ ಭಾಳ ಚಲೋ, ನಾನು ಏನು ಕಾಳಜಿ ಮಾಡಬೇಡ. ಏನು ಹುಡುಗ ನೌಕರಿ ಮಾಡ್ತಾನ, ಹಾಂ ಗೌರ್ಮೆಂಟ್ ನೌಕರಿ ಇಲ್ವಾ, ಮತ್ತು ಪ್ರೈವೇಟ್ದಾಗ ನೌಕರಿ ಮಾಡ್ತಾನೆ, ಅಲ್ಲೇ ಊರ ಬಾಜುಕ ಕಂಪ್ಯೂಟರ್ ಇದ್ವಲ್ಲ ಅಲ್ಲಿ ನೌಕರಿ ಮಾಡ್ತಾನೆ. 4 ಎಕರೆ ಹೊಲ ಐತಿ, ಹಾಂ ಚಲೋ ಐತಿ. ಒಬ್ಬನ ಹುಡುಗ, ಏನು ಯಾರಿಲ್ಲ, ನಾದಿಂದವ್ರು ಕಾಟಿಲ್ಲ, ಯಾರು ಕಾಟಿಲ್ಲ ನಿನಗೆ ಏನು. ಮತ್ತು ಹುಡುಗ ಚಲೋ ಏನ, ನಿನಗೆ ಹ್ಞೂ ಅಂದಂದ್ರೆ ಮಾಡಮಂತ ಹೆಂಗೆ?
ಆದ್ರಿ ಕಾಕಿ, ನೀವೇನಂತೀರ ಅದ್ರಿ, ಅವು ಕೇಳ್ತೀನಿ ರೀ ಒಂದ್ಸಲ.
ಅಯ್ಯ, ನಿಮ್ಮ ಅವ್ವನ ಎಲ್ಲ ಹೇಳಿನ ಅವಾಗನೇ, ಅವಾಗ ಹೇಳಿದ್ದೆ ಹ್ಞೂ ಅಂತ ಅಂದಿದ್ಲಕ್ಕಿ ನಿಮ್ಮ ಅವ್ವ ಅವಾಗೆ ಹ್ಞೂ ಅಂದಿದ್ಲು. ನಾವ ಇನ್ನೊಂದಿಷ್ಟು ದಿನ ಹೋಗಲಿ, ಮತ್ತು ನಿಮ್ಮಪ್ಪ ನಿಮ್ಮ ಆಯಿ ಏನಂತಾರೆ ಅಂತೇಳಿ ಸುಮ್ಮ ಕೂತಿದ್ವಿ. ನಾವೆಲ್ಲ ಮಾತಾಡಿ ನಿಮ್ಮ ಅವ್ವನ ಜೊತೆ, ನಿಮ್ಮ ಅವ್ವ ಏನು ಹೇಳಕ್ಕೆ ಹೋಗ್ಬೇಡ, ನೀ ಸುಮ್ಮ ಇದ್ದು ಬಿಡು, ನಿನಗೇನೂ ಗೊತ್ತಿಲ್ಲ ಅರ್ದವ್ರಂಗೆ ಇದ್ದು ಬಿಡು ನೀ ಏನು.
ಹ್ಞೂ ರೀ ಆತ್ರಿ, ಹಂಗೆ ಮಾಡ್ತೀನಿ ರೀ. ನಾ ಏನು ಹೋಗ್ತೀನಿ ರೀ ಕಾಕು, ಮತ್ತೆ ನಾ ಇಲ್ಲಿ ಬಂದಿನಂತ ಗೊತ್ತಾಯ್ತಂದ್ರೆ ಮತ್ತೆ ಅದಕ್ಕೂ ಜಗಳ ಮಾಡ್ತಾರೆ. ಹ್ಞೂ ಆತು ಹೋಗುವ, ನೀ ಅವು ಹೇಳು, ಅಳ್ಬೇಡತ್ ಹೇಳು, ನೀ ಸುಮ್ಮನೆ ಇರೋತ್ ಹೇಳು. ನಾ ಕಾಕು ಮುಂದೆಲ್ಲ ಹೇಳಿನಿ, ಕಾಕು ಏನಾರ ಮಾಡ್ತೀನಿ ಅಂದಾರತ್ ಹೇಳ್ಬಿಡು, ಅಟ್ಟ ಹೇಳು, ನಿಮ್ಮ ಅವ್ಗೆಲ್ಲ ಗೊತ್ತಾಕೈತಿ ಏನು. ಅಳ್ಬೇಡ್ರಿ, ಗಪ್ಪಿರಿ ನೀವು. ಹಾಂ ಹ್ಞೂ ಆಯ್ತು ಆತು.
ಅಯ್ಯ, ಇಲ್ಲ ಗೊತ್ತಿರಲ್ಲ ಇಬ್ರು ಕಾಕಿದ್ದಾರು, ಆರಾಮಿದ್ರೇನ್ರಿ?
ಹ್ಞೂ ಆರಾಮಿದೀವಿ ನೋಡು. ಹಾಂ, ಯಾಕ ಈ ಕಡೆ ಬಂದಿಯಲ್ಲ ಅಪರೂಪಕ್ಕ, ಈಗ ನೆನಪಾದ್ವೇನು ಸಿಗೋದಾರ ನಿನಗ?
ಕಾಕು ಹಂಗೆ ಕತ್ತೀರಿ? ಹಂಗ ಸುಮ್ಮ ಬಂದಿರತ್ತೆ ಗೊತ್ತಾಯ್ತಾ, ಹಂಗ ಮಾತಾಡ್ಸಿ ಹೋದ್ರಾಯ್ತಂತ ಹೇಳಿ ಬಂದೇನ್ರಿ. ಹಂಗ ಏನದಂದ್ರ ನಿಂಗ ಒಂದು ಮನೆಗೆ ಹೋಗೋದಿತ್ತ ಒಂಜರ ಹೊಂಟಿದ್ದೆ ನೋಡ್ರಿ.
ಅಯ್ಯ ಹೌದೇನು, ನಿಂಗೊಂದು ಮನೆಗೆ ಯಾಕೆ ಹೊಂಟಿ ಈಗ?
ಅಯ್ಯ ಏನಿಲ್ಲ ಬಿಡ್ರಿ ಕಾಕು, ಹಂಗ ಸುಮ್ಮ ಹೊಂಟಿದ್ರಿ.
ಅಯ್ಯಯ್ಯ, ನೀ ಸುಮ್ಮ ಹೋಗ್ತೇನು? ಏನು ಕೆಲಸ ಇಲ್ಲ ನೀ ಸುಮ್ ಹೆಂಗ್ ಹೋಗ್ತಿರ್ಬೇಕು? ಏನ್ ಹೇಳಲ್ಲ, ಯಾಕೆ ನಮ್ಮ ಮುಂದೆ ಹೇಳ್ಬಾರ್ದತ್ತದೇನು?
ಏನಿಲ್ರಿ ಕಾಕು, ನಮ್ಮ ಸಂಬಂಧಿಕರಾಗ ಒಂದು ಹುಡುಗ ಐತ್ರಿ. ಹುಡುಗಗ ಹೆಣ್ಣು ಬೇಕಾಗಿತ್ರಿ ಒಂದು, ಅದಕ್ಕೆ ಕೇಳಕ್ಕೆ ಹೋದ್ರೆ ಐತಿತ್ತ ಹೊಂಟಿದ್ದೀನಿ ರೀ.
ಅಯ್ಯ, ನಿಮ್ಮ ಸಂಬಂಧಿಕರ ಹುಡುಗ ಐತಿ? ಯಾವ ಹುಡುಗ ಐತಿ? ನನಗೆ ಗೊತ್ತೇ ಇಲ್ಲ.
ಹ್ಞೂ ರೀ, ಆದ್ರಿ ಒಬ್ಬ ಮನ ರೀ. ನಾವೇ ಯಾರಿಗೂ ಹೇಳಿಲ್ರಿ. ಹುಡುಗ ಅಂತ ಪರಿ ಚಲೋ ಇಲ್ರಿ, ಮತ್ತು ಹುಡುಗಗ ಭಾಳ ಕೆಟ್ಟ ಚಟಾವ ರೀ. ಅದಕ್ಕೆ ನಾವೇನು ಯಾರ ಮುಂದೆ ಹೇಳಿದಿಲ್ರಿ. ಈಗ 2 ದಿನ ಆಯ್ತು ರೀ, ಅವ್ರ ಅವ್ವ ಭಾಳ ಫೋನ್ ಮಾಡಕತ್ತಾಳ್ರಿ. ಹೆಂಗಾರ ಮಾಡ್ಕೇಸಿಂದ್ರ ನಮ್ಮ ಹುಡುಗಗ ಮದ್ವೆ ಮಾಡಿಬಿಡುವ, ಬೇಕಂದ್ರೆ ನಿನ್ಗೆ 3 ತೊಲಿ ಬಂಗಾರ ಕೊಡ್ತೀನಿ ಅಂತ ಹೇಳತ್ತಾಳ್ರಿ ಆಕಿ. ಅದಕ್ಕೆ ಮತ್ತು ಮಾಡ್ಸಿದ್ರೆ ಆಯ್ತಂತ ಹೇಳಿ ಅನ್ಕೊಂಡು ನೋಡ್ರಿ. ಸುಮ್ಮ 3 ತೊಲಿ ಬಂಗಾರ ಬರ್ತೈತಲ್ರಿ, ಅದಕ್ಕೆ ರೀ.
ಹಾ, 3 ತೊಲಿ ಬಂಗಾರ ಕೊಡ್ತಾರತ್ತ ಹುಡುಗ ಮದುವೆ ಮಾಡ್ಸಿದ್ರ? ಅಲ್ಲ, ಅಟ್ ಶ್ರೀಮಂತರ ಏನವರು?
ಐ ತೆಗೀರಿ ಕಾಕು, ಅಲ್ಲೆಲ್ಲಿ ಶ್ರೀಮಂತರ ರೀ, ಶ್ರೀಮಂತರಿಲ್ಲ ಏನಿಲ್ರಿ. ಓ ಏನೋ ಹೇಳ್ತಾರಲ್ಲ, ಒಂದು ಹೊತ್ತಿನ ಕೂಳಿಗ್ನು ಗತಿ ಇಲ್ರಿ. ಹುಡುಗ ಕೆಟ್ಟ ಕುಡಿತದ್ರಿ, ಕುಡಿತದ ಥೇಟ್ ಲಾವರ್ಸ್ ಇದ್ದಂಗೆ ಐತ್ರಿ ಹುಡುಗ. ಹೆಂಗಾರ ಮಾಡಿ ಮದುವೆ ಮಾಡಿದ್ರ ನಿಶ್ಚಿಂತ ಆಕೈತೆ ಅಂತ ಹೇಳಿ ಅವ್ರವ್ವ ಅನ್ನಕತ್ತಾಳ್ರಿ. ಮತ್ತು ಹುಡುಗ ಹಂಗೆ ಇದ್ದದಕ್ಕೆ ಯಾರು ಹೆಣ್ಣು ಕೊಡಲಾಗ್ಯಾರಲ್ರಿ. ಅದಕ್ಕೆ ಮತ್ತೆ ರೀ ಹೆಂಗಾರ ಮಾಡ್ಕೇಸಿ ಮದುವೆ ಮಾಡ್ಬೇಕಾ, ಅದಕ್ಕೆ ಆಕಿನ ಬಲ್ಲಿ 3 ತೊಲಿ ಬಂಗಾರ ಇಟ್ಟಾಳತ್ರಿ. ಅದ 3 ತೊಲಿ ಬಂಗಾರ ಕೊಡ್ತೀನಿ ಬಾ ನಿನ್ಗೆ, ಹೆಂಗಾರ ಮಾಡ್ಕೇಸಿಂದ್ರ ನನ್ನ ಮಗನಿಗೆ ಮದುವೆ ಮಾಡಿಸ್ಬಿಡುವ, ಒಂದು ಚಲೋ ಹುಡುಗಿ ನೋಡಿ ಅಂತಂದಾಳ್ರಿ. ಅದಕ್ಕೆ ರೀ.
ರಾಜಿ, 3 ತೊಲಿ ಬಂಗಾರ ತಲೆ ಅಲ್ಲಲೇ, ನಾವ ಮದುವೆ ಮಾಡ್ಸಿದ್ವಂದ್ರ ಮತ್ತೆ ನಮ್ಗ 3 ತೊಲಿ ಬಂಗಾರ ಕೊಡ್ತಾರೇನಲ್ಲ ಅವರು. ಅಯ್ಯ, ಈಕಿ ಹೇಳ್ಯಾರ ಅವ್ರಂಗ ನಮಗ್ ಬಂಗಾರ ಕೊಡ್ತಿರ್ಬೇಕು, ನೀ ಭಾರಿ ಇದ್ದಿ ಬಿಡು. ಇಲ್ಲ, ಕೇಳಿ ನೋಡಮ್ ತಡಿಯಲ್ಲ ಈಕೀಗ. ಅಲ್ಲ ಲಕ್ಷ್ಮಿ, ಮತ್ತ 3 ತೊಲಿ ಬಂಗಾರ ಕೊಡ್ತಾರಂದಲ್ಲ, ಮತ್ತೆ ನಾನು ಹುಡುಗಿ ಕೊಡ್ತೀನಿ ಹೆಣ್ಣ, ಮತ್ತೆ ನನಗೂ ಕೊಡ್ತೀಯ 3 ತೊಲಿ ಬಂಗಾರ ಮತ್ತೆ?
ಕಾಕು ನೀವು ಭಾರಿ ಹೇಳ್ಯಾರ ಬಿಡ್ರಿ. ಅಲ್ರಿ ಕಾಕು, 3 ತೊಲಿ ಬಂಗಾರ ಬರ್ತದ್ರಿ, ನಾನೇ ಮದುವೆ ಮಾಡ್ಸಬಿಟ್ಟು ನಿಮಗೆ ಹಂಗೆ ಹೇಳ್ತಿರ್ಬೇಕು ಹೇಳ್ರಿ ಕಾಕು. ಅಲ್ರಿ 3 ತೊಲಿ ನಿಮ್ಗೆ ಕೊಟ್ರ ಮತ್ತು ನನಗೆ ಏನು ಲಾಭ ಆಕೈತೆ ಹೇಳ್ರಿ ಮದುವೆ ಮಾಡ್ಸಿದ್ದಕ್ಕೆ?
ನಾ ಹೇಳಿಲ್ಲನು ಅಕ್ಕಿ ಕೊಡಂಗಿಲ್ಲ ಅಂತ ಹೇಳ್ತೇಸಿಂದ್ರ ಹೇಳಿ ಕೇಳಿ ಯಾರು ಅಳಕ್ಕಿ? ಹಾ, ಅಕ್ಕಿ ಕೊಡ್ತಾಳನು? ಅಯ್ಯ, ಅಲ್ಲ, ಕಡೆಗೆ ಒಂದೊಂದ್ ತೊಲಿ ಕೊಡುವಲ್ಲ, ಮತ್ತೆ ಹಂಗೆ ಕೊಟ್ಟಂದ್ರ ನಾನು ಹೇಳ್ತೀನಂತ, ಮತ್ತೆ ಯಾವ್ದಾರ ಹುಡುಗಿತ್ತಂದ್ರ. ಹಾ.
ಆತ್ ತೋರಿ ಕಾಕಿ, ಮತ್ತು ಯಾವ್ದಾರ ಹುಡುಗಿ ಇತ್ತಂದ್ರೆ ಹೇಳ್ರಿ. ಮತ್ತು ನಿಮಗೊಂತಲಿ ನನಗೊಂತಲಿ ಮತ್ತು ರಾಜಿ ಕಾಕಿಗೊಂತಲಿ, ಮೂವರು ಒಂದೊಂದು ತಲಿ ಹಂಚ್ಕೊಳ್ಳೋಣಂತ್ರಿ.
ಅಯ್ಯ, ಕೊಡ್ತಿ ಅಂದ್ರ?
ಮತ್ತು ಮದುವೆ ಮಾಡ್ಸಿದ್ರೆ ಕೊಡ್ತೀನಿ ನೋಡ್ರಿ, ಅದ್ರಾಗ ಏನೈತ್ರಿ. ಆದ್ರೆ ಒಂದು ವಿಷಯ ರೀ, ಮತ್ತು ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದ್ರಿ. ಮತ್ತೆ ಹೇಳತ್ತೀನ, ಇದು ಗೊತ್ತಾಯ್ತಂದ್ರೆ ಮತ್ತೆ ಹುಡುಗನ ಮದುವೆನೇ ಆಗಂಗಿಲ್ಲ ರೀ. ಅದಕ್ಕೆ ಹೇಳತ್ತೀನಿ ರೀ ನಾ, ಇದು ಯಾರಿಗೂ ಗೊತ್ತಾಗ್ಬಾರ್ದ್ರಿ, ಒಟ್ಟ ನಮ್ಮ ಮೂವರು ನಡ್ಬರ್ಕ ಇರ್ಬೇಕ್ರಿ ಇದು.
ಅಯ್ಯ, ಆತ್ ಬಿಡುವಲ್ಲ, ಆ ಹುಡುಗನ್ ಮದುವೆ ಆತತ್ತ ತಿಳ್ಕೊನಿ, ನೀ ಏನ್ ಕಾಳಜಿ ಮಾಡಬೇಡ. ಹಿಂಗ ಅವ್ರವ್ವ ಹೇಳ್ಬಿಡು, 3 ತೊಲಿ ಬಂಗಾರ ಸಜ್ಜು ಮಾಡ್ಕೋತ ಹೇಳ್ಬಿಡು. ನಾವಂತಲಿ ನೀವಂತಲಿ ರಾಜು ಅಂತಲಿ ಮೂವರು ಒಂದೊಂತಲಿ ಹಂಚ್ಕೊಂಡ್ಬಿಡಮಂತ. ಹಾ, ಅಲ್ಲ ಯಾಕ ಬಂಗಾರ ಏನೋ ಬರ್ತೈತ್ ಕರಿ, ಹುಡುಗಿ ಯಾರು ಹುಡುಕ್ತೆ? ಎಲ್ಲಿಂದ ಹುಡುಕ್ತೀನಿ ಹುಡುಗಿ? ಅಯ್ಯ, ಎದಕ್ಕೆ ಕಾಳಜಿ ಮಾಡಕತ್ತಿ? ಇಲ್ಲ ನಮ್ಮ ಮನೆ ಕವಿತೆ, ಹಂಗೂ ನಾವು ಕವಿತೆ ಮದುವೆ ಮಾಡ್ಬೇಕಂದೇವಿಲ್ಲ, ಕವಿತೆಗ ಕೊಡ್ಸ್ಬಿಡಮ್ ತಗೋರಲ್ಲ.
ಕಾಕು ಏನು ಮಾತಾಡಕತ್ತೀರಿ ನೀವು? ಅಲ್ರಿ ಅಂತ ಹುಡುಗಗ ಕವಿತಾ ಕೊಡುದ್ರಿ, ಆಮೇಲೆ ಎಲ್ಲಿ ಮನ್ಯಾಗ ಗೊತ್ತೈತಂದ್ರ ನಮ್ಮನ್ನ ನಿಮ್ಮನ್ನ ಸೇರ್ಸ್ಕಿಸಿಂದ್ರ ಜಡಂಗಿಲ್ಲ ಏನ್ರಿ ಮತ್ತೆ?
ಅಯ್ಯ ಲಕ್ಷ್ಮಿ, ಅದ್ರ ಬಗ್ಗೆ ನೀ ಯಾಕೆ ಚಿಂತೆ ಮಾಡ್ತಿದಿ? ನೋಡ್ವಾ, ಅದೆಲ್ಲ ತಲೆ ಕೆಡಿಸ್ಕೋಬೇಡ. ಏನು ಹುಡುಗಗ ಕರ್ಕೊಂಬರೋ ಜವಾಬ್ದಾರಿ ನಿಂದು, ಏನು ಮದುವೆ ಮಾಡ್ಸೋ ಜವಾಬ್ದಾರಿ ನಂದು. ಹಾ, ಬರ ಬಂಗಾರದಾಗ ಮೂವರು ಸಮಪಾಲಾಗಂಬ್ರತ್ತೆ. ಅಟ್ಟ ಯೋಚನೆ ಮಾಡಿ, ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡ. ನನಗೆ ಗೊತ್ತೈತಿ ನಮ್ಮ ಮನೆಗೆ ಹೆಂಗೆ ಒಪ್ಪಿಸ್ಬೇಕು ಹೆಂಗಿಲ್ಲ ಅಂತೇಳಿ ನನಗೆಲ್ಲ ಗೊತ್ತೈತಿ. ನೀ ಅದ್ರ ಬಗ್ಗೆ ಕಾಳಜಿ ಬಿಟ್ಟು ಬಿಡು. ಏನು ಹುಡುಗ ಕರ್ಕೊಂಬರೋದ ಅಟ್ಟ ನಿನ್ ಕೆಲಸ ನೋಡ್ವಾ. ಹಾ.
ನನಗೂ ಅದ ಬೇಕಾಗಿತ್ತು. ಬರ್ರಲಿ ಮಿಟಿಕ್ಲಾಡ್ಯಾರೆ, ನಿಮ್ಮನ್ನ ನಿಮ್ಮ ದಾರಿಗೆ ಬಂದು ತುಳಿಬೇಕಾಗಿತ್ತು, ತುಳಿದೆ. ನಿನ್ನೆಲ್ಲ ಮುಂದಿನ ನೀವ ಮಾಡ್ತೀರಿ, ಆಯ್ತಲ್ಲ ನನ್ನ ಕೆಲಸ ಅಟ್ಟ. ಹಂಗಂತೀರಿ ಕಾಕು? ಆತ್ ತಗೋರಿ, ನೀವಿಟ್ಟು ಧೈರ್ಯ ಕೊಟ್ಟ ಮೇಲೆ ಮತ್ತೆ ನಾ ಮಾಡ್ತೀನಿ ರೀ ಕಾಕು. ಆದ್ರೆ ಈ ವಿಷಯನ ಮೂವರು ನಡ್ಬರ್ಕ ಇರ್ಬೇಕ್ರಿ, ಮತ್ತೆ ಯಾರಿಗೂ ಗೊತ್ತಾಗ್ಬಾರ್ದು ನೋಡ್ರಿ, ನಾ ಈಗ ಹೇಳ್ತೀನಿ ಮತ್ತೆ.
ಅಯ್ಯ, ನೀ ಯಾಕೆ ಕಾಳಜಿ ಮಾಡ್ತಿ? ಹೇಳಕತ್ತೀವಿಲ್ಲ, ನಾವಿಬ್ರು ಇವಲ್ಲ, ನಾವಿಬ್ರು ಎಲ್ಲ ನೋಡ್ತೀವತ್ತ. ನೀ ಏನ್ ತಲೆ ಕೆಡ್ಸ್ಕೊಬೇಡ. ನೀ ಹೇಳ್ದಂಗ ಈ ವಿಷಯ ನಮ್ಮ ಮೂವರ್ ನಡ್ಬೇಕಾ ಇರ್ಲಿ, ಯಾರಿಗೂ ಹೇಳೋದ್ ಬೇಡ ಏನು?
ಆತ್ ತಗೋರ್ಲ. ಅಂದ್ರೆ ನಾಳೆಗೆ ನಾ ಬಾತ್ ಹೇಳಂದ್ರಿ ಅವರಿಗೆ, ಹುಡುಗನು ಹುಡುಗಿ ನೋಡ್ಲಕ್ಕ.
ನಮ್ಮ ಅಕ್ಕ ಇಟ್ ಹೇಳಿದ್ಮೇಲೆ ಏನ ಕೇಳ್ತಿಲ್ಲ, ಹೋಗ್ ನೀ ಆರಾಮಾಗಿ ಹೇಳೋರಿಗೆ, ನಾಳೆನೆ ಬರಕ್ ಹೇಳ್ಬಿಡು. ಏನು ನಾವೆಲ್ಲ ತಯಾರಿ ಮಾಡ್ಕೋತೀವತ್ತ.
ಅವ್ವ, ನನಗೆ ಇವಾಗ ಭಾಳ ಖುಷಿ ಆಯ್ತು ನೋಡುವ ಕಾಕು. ನೀ ಏನಾರ ಹೇಳುವ, ನೀವಿಬ್ರು ಇದ್ರೆ ಅಂದ್ರೆ ಒಂದು ಊರಾಗ ಗೆಲ್ಬೋದು ನೋಡುವ, ಅಂಥವ್ರು ಇದ್ರು ನೋಡಿ ನೀವಿಬ್ರು. ನಾವು ಎಲ್ಲಿ ಆ ಹುಡುಗ ಮದುವೆ ಮಾಡ್ಸೋದು ಆಗಂಗಿಲ್ಲೇನು, 3 ತೊಲಿ ಬಂಗಾರ ಹೊಕ್ಕೈತಲ್ಲ ಹೊಕ್ಕೈತಲ್ಲ ಅಂದಿದ್ದೆ. ಮತ್ತು 3 ತೊಲಿ ಏನು ಸಿಗ್ಲಿಲ್ಲ ಖರೆ, ಆದ್ರೆ 1 ತೊಲಿಯಾರ ಸಿಗ್ತದಲ್ಲ, ಅಟ್ಟ ಸಾಕು ಬಿಡುವ. ಹಾಂ.
ಹ್ಞೂ, ಮತ್ತೆ ಅದಕ್ಕೆ ಅಲ್ಲನು ಮತ್ತೆ ನಾವು ಮದುವೆ ಮಾಡ್ಸಕತ್ತಿದ್ದು ಅಲ್ಲ, ಒಂದ್ ತೊಲಿ ಬಂಗಾರ ಅಂದ್ರೆ 1 ಲಕ್ಷ ರೂಪಾಯಿ ಅದ ಈಗಿನ ಕಾಲಕ್ಕೆ. ಹ್ಞೂ, ಮತ್ತೆ ಸುಮ್ಮ ಅಕ್ಕತ್ತೇನು? ಅದ್ ತಗೋಲ, ಆರಾಮಾಗಿ ಒಂದೊಂದ್ ತೊಲಿ ಬಂಗಾರ ತಗೊಂಡ್ ಬಿಡಮಂತ. ಹಾ.
ಆತ್ ತಗೋರ್ವಾ ಕಾಕು. ಅಂದ್ರೆ ನಾನು ಹೋಗ್ತೀನ ಮತ್ತೆ.
ಅಲ್ಲ ಯಾಕ ಈಗ ತಿರುಗಿ ಕವಿತೆಗೆ ಆ ಹುಡುಗ ನಿಂಗವತ್ತಿ ಹೇಳಿದ ಹುಡುಗ ಮಾಡ್ಕೋತ ಹೇಳಿವಿ, ಅಣ್ಣಗೂ ಒಪ್ಸಿದಾಗ್ಯದ. ಈಗ ನೋಡಿದ್ರೆ ಈಕಿಗೆ ಹಿಡಿಯಲ್ಲ, ಮತ್ತೆ ನಾಯಿ ಕರ್ಕೊಂಬತ್ತ, ಮತ್ತೆ ಆ ಹುಡುಗ ಹಿಂಗ್ ಮಾಡದ ಮತ್ತೆ. ಅಯ್ಯ, ಸುಮ್ ಕುದ್ರೆ ಯವ್ವ, ನೀ ಏನು ಒಂದ್ ತೊಲಿ ಬಂಗಾರ ಬರ್ತೈತಿ ಹುಡುಗ ಮದುವೆ ಮಾಡಿದ್ರೆ, ಅವನಿಗೆ ಮದುವೆ ಮಾಡಿದ್ರೆ ನಮ್ಗೇನ್ ಬರ್ತೈತಿ? ಅಲ್ಲ, ನಮ್ಮ ಉದ್ದೇಶ ಏನೈತಿ ಹೇಳು? ಆಕಿನ ಜೀವನ ಹಾಳಾಗ್ಬೇಕು. ಇಲ್ಲಿ ನೋಡಿಲ್ಲಿ, ಈ ಹುಡುಗ ಮದುವೆ ಮಾಡಿಕೊಟ್ವಿ ಅಂದ್ರೆ ಆಕಿನ ಜೀವನಾನೂ ಹಾಳಾಗ್ತೈತಿ, ನಮಗ್ ಒಂದ್ ತೊಲಿ ಬಂಗಾರನೂ ಬರ್ತೈತಿ, ಹೌದಿಲ್ಲ? ಹಾ, ನಮಗೂ ಒಂದಿಟ್ಟು ಲಾಭ ಆಕ್ಕೈತಿ, ಯಾಕೆ ಬೇಡ ಅಂತಿದಿ? ಸುಮ್ ಕುಂದ್ರು ನಡಿ. ಈಗ್ಲಿಂದ ಒಪ್ಸಮಂತ ಹೆಂಗಾರ ಮಾಡಿ ಕೇಸಿಂದ್ರ ಒಂದಿಟ್ಟು ನಾಟಕ ಮಾಡಿದ್ರಾಯ್ತು. ಒಂದ್ ನಾಲ್ಕನಿ ಕಣ್ಣೀರ್ ಹಾಕಿ ಕೇಸಿಂದ್ರ ಅಣ್ಣನ ಮುಂದೆ ಒಳ್ಳೆಯವರಾಗಿ ಈ ಹುಡುಗನ್ ಜೋಡಿ ಒಪ್ಸಿ ಬಿಡಮಂತ ನಡಿ. ಆತ್ ನಡಿಯವ, ಏನಾರ ಮಾಡು, ಒಟ್ನ್ಯಾಗ ನೀನ್ ಹಿಂದಿರ್ತೀನಿ ಅಟ್ಟ ನಾನು. ನಡಿ. ಯವ್ವ, ಏ ಯವ್ವ, ಎಣ್ಣ ಎಲ್ಲಿದ್ದೀರಿ? ಬರ್ರಿ, ಜಲ್ದಿ ಬರ್ರಿ ಅಯ್ಯಪ್ಪ. ಅಯ್ಯ, ಏನಾಯ್ತಾ ನೀವಿಬ್ರಿಗೂ ಹಿಂಗ್ಯಾಕ ಚೀರಾಕತ್ತೀರ ಅನ್ಬೇಕು? ಯವ್ವ, ಅಣ್ಣ ಎಲ್ಲಂದ್ರೆ ಹೇಳ್ಬೇವ, ಜಲ್ದಿ ಹೇಳಿ. ಇಲ್ಲ, ಮನೆಗೆ ಇದ್ದಿರ್ಬೇಕಲ್ಲ, ಹೊರಗೆ ಹೋಗ್ತೀನಿ ಅಂದಿದ್ದ, ಇಲ್ಲ ಎಲ್ಲಾರು ಇದ್ದಿರ್ಬೇಕು ನೋಡಿ, ಹೋಗಿಲ್ಲ ನೋಡ್ ಮತ್ತೆ. ಏ ಯಪ್ಪ ಶಂಕ್ರು, ಬಾರ ಯಪ್ಪ ಇಲ್ಲಿ.
ಯಾಕೆ ಬೇವ, ಯಾಕೆ ಕರ್ದಿ? ನಾ ಹೊರಗೆ ಹೋಗಿ ಹೊಂಟಿದ್ನಲ್ಲ.
ನಾ ಅಲ್ಲಪ್ಪ ಕರೀದು, ನಿನ್ ತಂಗಿದವ್ರು ಕರ್ದ ನೋಡಿ ಯಾಕ. ಎಣ್ಣ, ಒಂದು ಭಾಳ ದೊಡ್ಡ ಅನಾಹುತ ಆಗ್ಯದಪ್ಪ ಯಪ್ಪ. ಈಗ ಈಗ ಗೊತ್ತಾಗಿದ್ದು ಭಾಳ ಅಂದ್ರೆ ಭಾಳ ಚಲೋ ಐತಪ್ಪ ಯಪ್ಪ. ನೀ ಏನಾರು ಹೇಳಪ್ಪ ಯಪ್ಪ, ಆ ಹುಡುಗ ನಿಂಗವತ್ ಹೇಳಲ್ಲ, ಆ ಹುಡುಗನ್ ಜೊತೆ ನಮ್ಮ ಕವಿತಾ ಮದುವೆ ಮಾಡೋದು ಬೇಡಪ್ಪ ಯಪ್ಪ.
ಯಾಕ ಗಿರ್ಜವ್ವ, ಯಾಕೆ ಬೇಡ? ಮತ್ತೆ ನೀವ ಹೇಳಿದ್ರಲ್ಲ ಮುಂಜಾನೆ ಹುಡುಗ ಚಲೋ ಅದನ್ನ ಹಂಗತ್ ಹೇಳಿದ್ರಿ, ಮತ್ತೆ ಈಗ ನೋಡಿದ್ರೆ ಬೇಡ ಅನ್ನಕತ್ತಿ, ಯಾಕ, ಏನಂತ ಹೇಳು.